ಚಾಮರಾಜ ಕ್ಷೇತ್ರದಇಂದಿರಾ ಗಾಂಧಿ ಬ್ಲಾಕ್ನ ಅಧ್ಯಕ್ಷರಾಗಿ ರವಿ ಅವರ ಅಧಿಕಾರ ಸ್ವೀಕಾರ ಹಾಗೂ ಪದಗ್ರಹಣ ಕಾರ್ಯಕ್ರಮವನ್ನು ನಗರದ ಕಾಂಗ್ರೆಸ್ ಭವನದಲ್ಲಿ ನಡೆಸಲಾಯಿತು. ಇನ್ನು ಇದೇ ವೇಳೆ ಮಾಜಿ ಸಚಿವ ಹಾಗೂ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ತನ್ವೀರ್ ಸೇಠ್, ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡ, ಕಾಂಗ್ರೆಸ್ ಮುಖಂಡರಾದ ಆರ್ ಮೂರ್ತಿ ಸೇರಿದಂತೆ ನಗರ ಪಾಲಿಕೆಯ ಮಾಜಿ ಸದಸ್ಯರು, ಮಾಜಿ ಮೇಯರ್ಗಳು, ವಾರ್ಡ್ ಅಧ್ಯಕ್ಷರು, ಚಾಮರಾಜ ಬ್ಲಾಕ್ನ ಉಪಾಧ್ಯಕ್ಷರು ಹಾಗೂ ಹಲವು ಮುಖಂಡರುಗಳು, ಕಾರ್ಯಕರ್ತರು ಇದೇ ವೇಳೆ ಭಾಗಿಯಾಗಿದ್ದರು.
ಯಶಸ್ವಿಯಾಗಿ ಕೆಲಸ ಮಾಡಬೇಕು ಅಂತಂದ್ರೆ ಬ್ಲಾಕ್ ಅಧ್ಯಕ್ಷರುಗಳು ಎಷ್ಟು ಪ್ರಮುಖ ಪಾತ್ರವನ್ನ ವಹಿಸ್ತಾರೆ, ಹಾಗೆ ಒಬ್ಬ ನಮ್ಮ ಬ್ಲಾಕಿನ ಅಧ್ಯಕ್ಷರು ಅವರು ಸಕ್ಸಸ್ಫುಲ್ ಆಗ್ಬೇಕಾದ್ರೆ ವಾರ್ಡಿನ ಅಧ್ಯಕ್ಷರುಗಳ ಕೆಲಸ ಮತ್ತು ಜವಾಬ್ದಾರಿಗಳು ಅಷ್ಟೇ ಒಂದು ಪ್ರಮುಖ ಪಾತ್ರವನ್ನ ವಹಿಸ್ತವೆ. ಯಾಕಂದ್ರೆ ನಾನು 7.5-8 ವರ್ಷಗಳ ಕಾಲ ಇದೇ ಇಂದಿರಾ ಗಾಂಧಿ ಬ್ಲಾಕಿನ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡಿದ್ದೀನಿ. ಆ ಒಂದು ಇದು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಅದನ್ನ ರವಿ ಮಂಚೇಗೌಡ ಹೇಳ್ತೀನಿ. ಈಗ ರವಿ, ಈಗ ನೂತನ ಅಧ್ಯಕ್ಷರಾದ ರವಿ ಮಂಚೇಗೌಡ ಕೊಪ್ಪಲವರು ತಮ್ಮನ್ನ ಉದ್ದೇಶಿಸಿ ಮಾತಾಡ್ತಾರೆ.
ಈಗಾಗಲೇ ನನಗೆ ಶಾಸಕರು ಹೇಳಿದ್ರು, ಮತ್ತೆ ನನ್ನ ನಗರಾಧ್ಯಕ್ಷರು ಕೂಡ ಹೇಳಿದ್ರು, ಇದು ಅಧ್ಯಕ್ಷ ಸ್ಥಾನವಲ್ಲ, ಜವಾಬ್ದಾರಿ ಅಂತೇಳಿ. ಆ ಜವಾಬ್ದಾರಿಯನ್ನ ನನ್ನ ಎಲ್ಲ ಇಂದಿರಾ ಗಾಂಧಿ ಬ್ಲಾಕಿನ ಪದಾಧಿಕಾರಿಗಳು, ನನ್ನ ಸ್ನೇಹಿತರ ಜೊತೆ ನನ್ನ ಶಾಸಕರು ಏನುಗಳನ್ನ ಮಾಡಬೇಕು ಅಂತೇಳಿ ಎಲ್ಲವನ್ನು ಹೇಳಿದ್ದಾರೆ. ಮಹಿಳಾ ಘಟಕ, SC STಗಳು, ST ಆ ಒಂದು ಸಮಿತಿಗಳು, ಮತ್ತೆ NSUI, ಮತ್ತೆ ಯುವ ಕಾಂಗ್ರೆಸ್ ಸಮಿತಿ ಎಲ್ಲ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಾನು ನನ್ನ ನಗರ ಕಾಂಗ್ರೆಸ್ ಸಮಿತಿಗೆ ಮೊದಲಿಗೆ ವಂದಿಸುತ್ತಾ, ನನ್ನ ಶಾಸಕರಿಗೆ ವಂದಿಸುತ್ತಾ, ನಾನು ಈ ಕಾರ್ಯದಲ್ಲಿ ನಾನು ತಲ್ಲೀನಾಗಿ ಏಕಾಗ್ರತೆಯಿಂದ ಎಲ್ಲವನ್ನ ನಾನು ಮಾಡ್ಕೊಂಡು ಹೋಗ್ತೇನೆ. ಈ ಸಭೆಗೆ ನನಗೆ ಬಹಳ ಬಹಳ ಅದೃಷ್ಟವಾದ ದಿನ. ನಾನು ಈಗಾಗಲೇ ಹೇಳ್ತಿರ್ತೀನಿ, ಹಿಂದೆ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾಗಿದ್ರೆ ಮುಂದೆ ನೀವು ಉನ್ನತ ಶಿಕ್ಷಣ ಸಚಿವರಾಗಬೇಕು. ಹಾಗೆ ನಮ್ಮ ಶಾಸಕರು ಕೂಡ ಮುಂದಿನ ದಿನಗಳಲ್ಲಿ ಸಚಿವರಾಗಿ ಈ ಭಾಗದಲ್ಲಿ ಇನ್ನೂ ಕೂಡ ಹೆಚ್ಚಿನ ಹೆಸರನ್ನ ತಗೋಬೇಕು. ಅದಕ್ಕೆ ನಾವೆಲ್ಲರೂ ಕೂಡ ಬೆನ್ನೆಲುಬಾಗಿ ನಿಂತ್ಕೊತೇವೆ. ಈ ಕಾರ್ಯಕ್ರಮಕ್ಕೆ ನನ್ನ ಎಲ್ಲ ಹಿರಿಯ ಪಕ್ಷದ ನಾಯಕರು, ನಮ್ಮ BK Prakash ಅಣ್ಣವರು, ಬಾಸೇಕರು TP ಚಿಕ್ಕಣ್ಣವರು, ರಮೇಶ್ ರವರು, ಹಾಗೆ ಪುಷ್ಪಲತಾ ಚಿಕ್ಕಣ್ಣವರು, ಮೋದಾಮಣಿಯವರು, ಹಾಗೆ ರತ್ನಮ್ಮನವರು, ನನ್ನ ಎಲ್ಲ ಮಹಿಳಾ ಮುಖಂಡರು, ನನ್ನ ಯುವ ಮಿತ್ರರು ಮತ್ತು ನನ್ನ ಇಂದಿರಾ ಗಾಂಧಿ ಬ್ಲಾಕಿನ ಸಮಸ್ತ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಅಧ್ಯಕ್ಷನನ್ನಾಗಿ ಮಾಡಿ ಅಂತೇಳಿ ನನಗೆ ಬೆನ್ನೆಲುಬಾಗಿ ನಿಂತಹ ಎಲ್ಲ ಸಮಸ್ತಕರಿಗೂ, ಸಮಸ್ತ ನನ್ನ ಸ್ನೇಹಿತರಿಗೂ ಕೂಡ ನಾನು ನಮಸ್ಕರಿಸುತ್ತಾ, ಬ್ಲಾಕಿನ ಎಲ್ಲ ವಾರ್ಡಿನ ಪದಾಧಿಕಾರಿಗಳು, ಮಹಿಳೆಯರು, ತಾಯಂದಿರು, ಹಾಗೆ ನನ್ನ ಇಂದಿನ ನನ್ನ ಬ್ಲಾಕಿನ ಅಧ್ಯಕ್ಷರಾದ ಶಿವಮಾದಣ್ಣವರು, ನಮ್ಮ ಕುಂಬಾರಕೊಪ್ಪಲಿನ ಸಮಸ್ತ ಎಲ್ಲ ನನ್ನ ನಾಗರಿಕ ಬಾಂಧವರು, ಎಲ್ಲ ನನ್ನ ಇಂದಿರಾ ಗಾಂಧಿ ಬ್ಲಾಕ್ ಅನ್ನೋದಕ್ಕಿಂತ ಚಾಮರಾಜ ಕ್ಷೇತ್ರದ ಸಮಸ್ತ ಹಿರಿಯ ನಾಗರಿಕರಿಗೆ ನಾನು, ಹಿರಿಯ ಕಾರ್ಯಕರ್ತರಿಗೆ, ಹಿರಿಯ ಮುಖಂಡರಿಗೆ ನಾನು ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ದಯಮಾಡಿ ಎಲ್ಲರೂ ಕೂಡ ಸಾವಧಾನವಾಗಿ ಕುಳಿತುಕೋಬೇಕು.